Welcome to Engineer Raj YouTube channel. ಇವಾಗ ಕ್ಲಾಸ್ ಹದಿನೇಳು ನೋಡ್ತಾ ಇದ್ದೀವಿ. ಹದಿನೇಳು ಕ್ಲಾಸ್ ನಂಬರ್ ಹದಿನೇಳರಲ್ಲಿ ರಾಷ್ಟ್ರಪತಿ ಕಾರ್ಯಗಳು ನೋಡ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಏಳೆಂಟು ಪಾಯಿಂಟ್ ನೋಡಿದ್ದೀವಿ, ಒಂದು ಪಾಯಿಂಟ್ ಸ್ಕಿಪ್ ಆಗಿ ಹೋಗಿತ್ತು. ಯಾವುದು? ಸುಗ್ರೀವಾಜ್ಞೆ. ಸುಗ್ರೀವಾಜ್ಞೆ ಬಗ್ಗೆ ಈ ಕ್ಲಾಸಲ್ಲಿ ಒಂದು ಸ್ವಲ್ಪ ತಿಳಿದುಕೊಳ್ಳೋಣ. ಸುಗ್ರೀವಾಜ್ಞೆಯ ಬಳಿ ವಿಧಿ ಎಷ್ಟನೇದರಲ್ಲಿ ಹೇಳಿಕೊಟ್ಟಿದ್ರೆ one twenty three one twenty ತ್ರೀಯಲ್ಲಿ ಸುಗ್ರೀವಾಜ್ಞೆ ಬಗ್ಗೆ ಹೇಳಿಕೊಟ್ಟಾರ. ಈ ಸುಗ್ರೀವಾಜ್ಞೆ ಹೆಂಗಿರ್ತೈತಪ್ಪ ಅಂದ್ರೆ, ಸಂಸತ್ತು ಅಧಿವೇಶನ ಇಲ್ಲದಿದ್ದಾಗ, ಸಂಸತ್ತು ಅಧಿವೇಶನ ನಡೆದೇ ಇದ್ದಾಗ ಏನಾಗುತ್ತೆ, ಏನಾದರೂ ತುರ್ತು ಪರಿಸ್ಥಿತಿ ಬಂದ್ರೆ, ತುರ್ತು ಪರಿಸ್ಥಿತಿ ಬಂದಾಗ ರಾಷ್ಟ್ರಪತಿಗಳು ಸುಗ್ರೀವಾಜ್ಞೆ ಹೊರಡಿಸ್ತಾರ. ಏನು ಮಾಡ್ತಾರ? ಹೊರಡಿಸ್ತಾರ. ಆದ್ರೆ ಅವರಿಗೆ ಸುಗ್ರೀವಾಜ್ಞೆ ಹೊರಡಿಸು ಅಂತ ಹೇಳೋರು ಯಾರಪ್ಪ ಅಂದ್ರೆ ಕೇಂದ್ರ ಸಚಿವ ಸಂಪುಟದ ಸದಸ್ಯರು ಏನು ಮಾಡ್ತಾರ, ಸುಗ್ರೀವಾಜ್ಞೆ ಹೊರಡಿಸ್ರಿ ಅಂತ ಹೇಳ್ತಾರ. ಈ ಸುಗ್ರೀವಾಜ್ಞೆ ಎಷ್ಟು ಪವರ್ಫುಲ್ ಇರ್ತೈತೆ ಅಂದ್ರೆ ಸಂಸತ್ತಿನಲ್ಲಿ ಮಂಡನೆಯಾದ ಕಾನೂನಿನಷ್ಟೇ ಪವರ್ಫುಲ್ ಇರ್ತೈತಿ, ಶಕ್ತಿಶಾಲಿಯಾಗಿರ್ತೈತಿ. ಆದ್ರೆ ಈ ಸುಗ್ರೀವಾಜ್ಞೆ ಕೇವಲ ತಾತ್ಕಾಲಿಕ ಕಾನೂನಾಗಿರ್ತೈತಿ. Very important. ಏನು? ಸುಗ್ರೀವಾಜ್ಞೆ ಕೇವಲ ತಾತ್ಕಾಲಿಕ ಕಾನೂನಾಗಿರ್ತೈತಿ. ಇವಾಗ ರಾಷ್ಟ್ರಪತಿಗಳು ಏನು ಮಾಡಿದ್ರು? ಸುಗ್ರೀವಾಜ್ಞೆ ಹೊರಡಿಸಿದ್ರು. ಆ ಹೊರಡಿಸಿದ ಸುಗ್ರೀವಾಜ್ಞೆ ವ್ಯಾಲಿಡಿಟಿ ಎಷ್ಟಪ್ಪ ಅಂದ್ರೆ ಆರು ವಾರಗಳು ಮಾತ್ರ. ಆರು ವಾರಗಳ ಒಳಗೆ ಆರು ವಾರದ ಒಳಗೆ ಸಂಸತ್ತು ಸದನ ಕರೆದು ಏನು ಮಾಡಬೇಕು? ಟೂ ಬೈ ತ್ರೀಯಷ್ಟು ಟೂ ಬೈ ತ್ರೀಯಷ್ಟು ಬಹುಮತದೊಂದಿಗೆ ಅದನ್ನು ಸಾಬೀತುಪಡಿಸ್ಬೇಕು. ಸಾಬೀತುಪಡಿಸಿದಾಗ ಅದೇನಾಗುತ್ತೆ? ಕಾನೂನಾಗಿ ರೂಪುಗೊಳ್ಳುತ್ತೆ. ಒಂದು ವೇಳೆ ಸಾಬೀತು ಪಡಿಸಲಿಲ್ಲ ಅಂದ್ರೆ ಅದೇನಾಗುತ್ತೆ? ಅಮಾನ್ಯವಾಗುತ್ತೆ. ಆರು ವಾರದೊಳಗೆ ಸಂಸತ್ತಿನಲ್ಲಿ ಸಾಬೀತುಪಡಿಸದೆ ಹೋದರೆ ಏನಾಗುತ್ತೆ? ಅಮಾನ್ಯ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ರಾಷ್ಟ್ರಪತಿಗಳು ಯಾವುದೇ ಕ್ಷಣದಲ್ಲಿ ಕೂಡ ತಮ್ಮ ವಿವೇಚನಾ ಶಕ್ತಿ ಉಪಯೋಗಿಸಿ ಸುಗ್ರೀವಾಜ್ಞೆಯನ್ನು ಹಿಂಪಡೆಯಬಹುದು. ಏನು ಮಾಡ್ಬೋದು? ಹಿಂಪಡೆಯಬಹುದು. ಮತ್ತು ಇನ್ನೊಂದು ಮೆಥಡ್ ಯಾವುದಪ್ಪ ಅಂದ್ರೆ, ಸುಗ್ರೀವಾಜ್ಞೆ ಹಿಂಪಡ್ರಿ, ವಾಪಸ್ ಪಡೀರಿ ಅಂಥೇಳಿ ಏನಂದ್ರೆ ರಾಜ್ಯಸಭೆ ಅಥವಾ ಲೋಕಸಭೆಯ ಒನ್ ಬೈ ಫೋರ್ರಷ್ಟು ಸದಸ್ಯರು ಹೋಗಿ ರಾಷ್ಟ್ರಪತಿಗಳಿಗೆ ಮನವಿ ಮಾಡಿದಾಗ ಕೂಡ ರಾಷ್ಟ್ರಪತಿಗಳು ಏನು ಮಾಡ್ತಾರೆ? ಸುಗ್ರೀವಾಜ್ಞೆ ಹಿಂದೆ ಪಡೀತಾರೆ. Very important point. ಇನ್ನೊಂದು ವಿಷಯ ನೆನಪಿರಲಿ, ಸಂವಿಧಾನ ತಿದ್ದುಪಡಿಗೆ ಯಾವತ್ತೂ ಸುಗ್ರೀವಾಜ್ಞೆ ಹೊರಡಿಸುವ ಹಾಗಿಲ್ಲ. ಇದೆಲ್ಲ ಏನಾಗಿತ್ತು? ವಿಧಿ ಒಂದೂರ ಇಪ್ಪತ್ತ್ಮೂರು ಸುಗ್ರೀವಾಜ್ಞೆ ರಾಷ್ಟ್ರಪತಿ ರಾಷ್ಟ್ರಪತಿಯಲ್ಲಿರುವ ಬತ್ತಳಿಕೆಯಲ್ಲಿರುವ ಒಂದು ಆಜ್ಞೆಯಾಗಿತ್ತು.
ಇವಾಗ ಆಗಲೇ ನಾ ಎಲ್ಲ ರಾಷ್ಟ್ರಪತಿಗಳ ಕಾರ್ಯಗಳನ್ನು ಕ್ಲಾಸ್ ನಂಬರ್ ಸೆವೆನ್ನಲ್ಲಿ ಹೇಳಿದ್ದೀನಿ. ಇದನ್ನು ಕ್ಲಾಸ್ ನಂಬರ್ ಸೆವೆನ್ ಎ ಅಂತ ನೀವು ನೋಟ್ ಮಾಡ್ಕೊರಿ, ಯಾಕಂದರೆ ಇದು ಒಂದು ಪಾಯಿಂಟು ಮಿಸ್ ಆಗಿತ್ತು. This is also very important for competitive exam. ಹಾಗಾಗಿ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.